Hi friends, good morning, welcome to my new YouTube channel. ಎಲ್ಲರೂ ಹೇಗಿದ್ದಾರೆ? ನಾನ್ ಚೆನ್ನಾಗಿದ್ದೀನಿ. ಇವತ್ತು ಭಾನುವಾರ ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂತ ಇದೀನಿ. ಇವತ್ತು ಬೆಳಗ್ಗೆನೆ ರೆಡಿಯಾಗಿ ದೇವ್ರ ದೀಪನೂ ಹಚ್ಚಿದೀನಿ. ಏನಕ್ಕೆ ಅಂದ್ರೆ ಇವತ್ತು ನಾವು ಹೊರಗಡೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಯಾರ್ಯಾರು ಹೋಗ್ತಾ ಇದೀವಿ, ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ನಾನು ನಿಮಗೆ ತೋರ್ಸ್ಕೊಡ್ತೀನಿ, ಬನ್ನಿ. ಸೊ ಫ್ರೆಂಡ್ಸ್, ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನಮ್ಮ ಅಮ್ಮ ಹೇಳ್ತಾರೆ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ. ಎಲ್ಲಿ ಹೋಗ್ತಾ ಇದೀವ?
ಕುಮಾರಸ್ವಾಮಿ ಲೇಔಟ್ ಮುನೇಶ್ಪುರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಕೋಳಿ ಕುಯ್ಯೋಕೆ.
ಸೊ ಫ್ರೆಂಡ್ಸ್, ಪ್ರತಿ ವರ್ಷನೂ ನಾವು ಕುಮಾರಸ್ವಾಮಿ ಲೇಔಟ್ ಹೋಗಿ ಅಲ್ಲಿ ಮುನೇಶ್ವರ ದೇವಸ್ಥಾನದಲ್ಲಿ ಕೋಳಿ ಕುಯ್ದು ಆ, ಬರ್ತೀವಿ. ಸೊ ನಾವು ನಮ್ ಚಿಕ್ಕಮ್ಮವ್ರು ಇಬ್ರು ಹೋಗ್ತೀವಿ. ನಮ್ ಚಿಕ್ಕಮ್ಮವ್ರು ಆಲ್ರೆಡಿ ಹೋಗಿದ್ದಾರೆ. ಸೊ ನಾವೀಗ ಹೋಗ್ತೀವಿ. ತುಂಬಾ ಲೇಟ್ ಆಗಿದೆ, ಆಲ್ರೆಡಿ ಹನ್ನೆರಡು ಗಂಟೆ. ಸೊ ಬನ್ನಿ, ಬೇಗ ಹೋಗೋಣ. ಅಲ್ಲಿ ಹೋಗಿ ಹೇಗ್ ಮಾಡ್ತೀವಿ, ಏನೇನ್ ಮಾಡ್ತೀವಿ ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಈಗ ದೇವಸ್ಥಾನಕ್ಕೆ ನಾನು, ನಮ್ಮಮ್ಮ, ನಮ್ಮಪ್ಪ, ನನ್ನ ತಮ್ಮ ಎಷ್ಟು ಜನ ಹೋಗ್ತಾಯಿದ್ದೀವಿ. ನಮ್ಮ ಮನೆಯವರು ಮತ್ತು ಅವ್ರ ಫ್ರೆಂಡು ಇಬ್ಬರು ಗಾಡಿಯಲ್ಲಿ ಬರ್ತಾರೆ. ಇದು ಕುಮಾರಸ್ವಾಮಿ ಲೇಔಟ್ ಅಂತ. ಸೊ ನನಗಂತೂ ಇವ್ರು ತುಂಬ ಇಷ್ಟ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ. ಸೊ ರೀಸೆಂಟಾಗಿ ಒಂದು ಹದಿನಾಲ್ಕು ವರ್ಷ ಆಯಿತು ನಾವು ಈ ಊರು ಬಿಟ್ಟು ಹೋಗಿ. ಸೊ ಪ್ರತಿ ವರ್ಷ ಬರ್ತಾ ಇರ್ತೀವಿ ಕೋಳಿ ಕುಯ್ಯೋದಕ್ಕೆ. ಸೊ ದೇವಸ್ಥಾನ ಬಂತು. ದೇವಸ್ಥಾನ ಬಂದಮೇಲೆ ಪೂಜೆ ಮಾಡಬೇಕಲ್ಲ. ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಮ್ಮನ ಮಕ್ಕಳೆಲ್ಲ ಬಂದಿದ್ದರು ಆಲ್ರೆಡಿ. ನನ್ನ ತಮ್ಮ, ಸೊ ಅವಳು ನನ್ನ ತಂಗಿ ಎಲ್ಲರೂ ಬಂದಿದ್ದರು. ಸೊ ಕೋಳಿ ಹುಡುಕ್ತಾ ಇದ್ವಿ, ಕೋಳಿ ಸಿಗ್ತಾ ಇರಲಿಲ್ಲ. ಸೊ ಕೋಳಿ ಹುಡುಕಿ ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಬೇಕು.
ಫ್ರೆಂಡ್ಸ್, ಈಗ ಇಲ್ಲಿ ದೇವಸ್ಥಾನ ಹತ್ರ ಬಂದಿದ್ವಿ. ಆದ್ರೆ ಹೆಣ್ಣು ಕೋಳಿ ಸಿಗ್ತಾ ಇದೆ, ಗಂಡು ಕೋಳಿ ಸಿಗ್ತಾ ಇಲ್ಲ. ಎಲ್ಲಾರು ಹುಡುಕ್ತಾ ಇದಾರೆ ಎಲ್ಲೆಲ್ಲಿ ಸಿಗುತ್ತೆ ಅಂತ. ನೋಡೋಣ ಬನ್ನಿ. ಟೈಮ್ ಬಂದು ಹನ್ನೆರಡುವರೆ ಆಗಿದೆ. ಎಷ್ಟೊತ್ತಿಗೆ ಪೂಜೆ ಮಾಡ್ತೀವಿ, ಎಷ್ಟೊತ್ತಿಗೆ ಅಡುಗೆ ಮಾಡಿ ತಿನ್ನೋದೋ ಗೊತ್ತಿಲ್ಲ. ಸೊ ಬೇಗ ಸಿಕ್ಕಿದ್ರೆ ಸಾಕು, ಪೂಜೆ ಮಾಡಿಸಿದ್ರೆ ಸಾಕು ಅಂತ ಅನಿಸ್ತಾ ಇದೆ.
ಈಗ ಅಡುಗೆ ಮಾಡೋ ಐಟಮ್ಸ್ ಎಲ್ಲ ತಂದಿದ್ವಲ್ಲ, ಅದನ್ನು ತೊಗೊಂಬಂದು ಇಲ್ಲಿ ಇಡ್ತಾ ಇದ್ದೀವಿ. ಇಲ್ಲಿ ಅಡುಗೆ ಮಾಡ್ಕೊಳ್ಳೋಣ ಅಂತ. ಕೋಳಿ ಸಿಗ್ತಾ ಇರಲಿಲ್ಲ. ಸೊ ಹೆಂಗೂ ಕೊನೆಗೂ ಕೋಳಿ ಸಿಕ್ತು. ಕೋಳಿ ತೊಗೊಂಬಂದು ದೇವ್ರ ಪೂಜೆ ಮಾಡಿಸಿದ್ವಿ. ನೋಡಿ, ಇದೇ ಮುನೇಶ್ವರ ದೇವಸ್ಥಾನ ಅಂದರೆ ತುಂಬ ಹಳೆ ಕಾಲದ್ದು. ಇಲ್ಲಿ ಮರಕ್ಕೆ ಕೂಡ ಪೂಜೆ ಮಾಡಬೇಕು. ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಕೋಳಿನ ನೀಟಾಗಿ ತೊಳೆದು ಅದನ್ನು ಅದಕ್ಕೆ ಫಸ್ಟು ಪೂಜೆ ಮಾಡ್ತಾರೆ, ಆಮೇಲೆ ಕಟ್ ಮಾಡೋದು. ನಾನು ಕಟ್ ಮಾಡೋದು ತೋರಿಸ್ಲಿಲ್ಲ, ತೋರಿಸ್ಬಾರ್ದು ಅಂತ ಬರೀ ಪೂಜೆ ಮಾಡೋದು ಮಾತ್ರ ತೋರಿಸ್ತಾ ಇದ್ದೀನಿ. ಕೋಳಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮುಗ್ದಿದ್ದಾಯಿತು. ಈಗ ನಮ್ಮ ದೊಡ್ಡಪ್ಪ ಜ್ಯೂಸ್ ಕುಡಿಯೋಣ ಬನ್ನಿ ಅಂತ ಕರ್ಕೊಂಬಂದಿದ್ದಾರೆ. ಸೊ ಜ್ಯೂಸ್ ಕುಡಿಯೋಕೆ ಹೋಗಿದ್ವಿ. ನಮ್ಮ ಮನೆಯವ್ರು ಕೂಡ ಬಂದರು, ಅವ್ರ ಫ್ರೆಂಡ್ ಕೂಡ ಬಂದಿದ್ದಾರೆ. ಸೊ ನೋಡಿ, ಇದು ಬಾಯ್ಲರ್. ನಾನೇ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಮಾಡೋದು. ನಾಟಿ ಕೋಳಿಯಲ್ಲಿ ನಮ್ಮ ಅಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಅವ್ರು ಮಾಡ್ಕೊಳ್ತಾರೆ. ಸೊ ಬಿರಿಯಾನಿ ಫ್ರೈ ಅಂತೂ ಕ್ಯಾಪ್ಸಿಕಮ್ ಹಾಕಿ ಮಾಡಿದ್ದೆ, ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು. ಒಂದೇ ಟೈಮ್ಗೆ ಎಲ್ಲ ಖಾಲಿ ಆಯಿತು. ನಮ್ಮ ಅಣ್ಣಂದಿರು ಬಂದಿದ್ದರು. ತುಂಬ ವರ್ಷಗಳಾದಮೇಲೆ ನಾನು ನಮ್ಮ ಅಣ್ಣಂದಿರನ್ನ ನೋಡಿದ್ದು. ಅಬ್ಬಬ್ಬ ಅಂದರೂ ಒಂದು ಆರೇಳು ವರ್ಷ ಆಗೋಗಿತ್ತು ನಾನು ನಮ್ಮ ಅಣ್ಣಂದಿರನ್ನ ಮೀಟ್ ಮಾಡಿ. ಸೊ ಅವರೆಲ್ಲ ಬಂದು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಅವರು ರೆಡ್ ಶರ್ಟ್ ಹಾಕಿರೋರು ನಮ್ಮ ದೊಡ್ಡಣ್ಣ. ಸಿಕ್ಕಾಪಟ್ಟೆ ಖುಷಿ ಆಯಿತು ಅವ್ರನ್ನೆಲ್ಲ ಮಾತಾಡಿಸಿ, ಮತ್ತು ನನ್ನ ತಮ್ಮನ ಮಾತಾಡಿಸಿ. ನನ್ನ ತಂಗಿನೂ ಅಷ್ಟೇ, ನೋಡಿ ಸಿಕ್ಕಾಪಟ್ಟೆ ತುಂಬ ವರ್ಷ ಆಗಿತ್ತು. ಅವಳ ಎಂಗೇಜ್ಮೆಂಟ್ ಕೂಡ ಆಗಿದೆ, ಬಟ್ ನಾನು ಅವಳ ಎಂಗೇಜ್ಮೆಂಟ್ಗೂ ಹೋಗಿರಲಿಲ್ಲ. ಎಲ್ಲರೂ ಒಂದು ಕಡೆ ಸೇರೋದೇ ಒಂಥರ ಖುಷಿ ಅಲ್ವಾ. ನೋಡಿ, ನಮ್ಮ ದೊಡ್ಡಣ್ಣ ಹಾಯ್ ಮಾಡ್ತಿದ್ದಾನೆ, ಇವರು ಒಂಥರ ಕಾಮಿಡಿ ಮಾಡ್ಕೊಳ್ತಾರೆ. ಅವರು ನಮ್ಮ ಚಿಕ್ಕಣ್ಣ, ಅವರು ನಮ್ಮ ಚಿಕ್ಕಣ್ಣನ ಮದುವೆ ಆಗೋರು. ಸೊ ಅಡುಗೆ ಎಲ್ಲ ಆಗಿತ್ತು ಇಷ್ಟೊತ್ತಲ್ಲಿ. ಸೊ ಈಗ ಊಟಕ್ಕೆ ಕೂತ್ಕೊಂಡಿದ್ವಿ. ಈ ಕಡೆ ಮಾತ್ರ ನಮ್ಮ ಮನೆಯವ್ರು ಕೂತಿದ್ರು. ಪಾಪ ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಬಂದುಬಿಡ್ತು ಊಟಕ್ಕೆ ಕೂತ್ಕೊಂಡಾದ್ಮೇಲೆ.
ಹಾಗೂ ಹಿಂಗೆ ಊಟ ಎಲ್ಲರೂ ತಿಂದರು, ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು. ಅವ್ರ ಜೊತೆ ಹಾಗೆ ನಾನು ಕೂತ್ಕೊಂಡೆ. ಹೀಗೆ ಎಲ್ಲರೂ ಹೊರಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಬಾಯ್ ಬಾಯ್ ಹೇಳಿ ನಾವು ಹೊರಡೋಣ. ಇದು ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಮ್ಮ ಬಂದಿರಲಿಲ್ಲ ಇವತ್ತು. ಸೊ ಅವ್ರು ಬರೋ ಹಾಗಿರಲಿಲ್ಲ ಅಂದ್ಬಿಟ್ಟು ಬಂದಿರಲಿಲ್ಲ. ಸೊ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹಾಗೆ ಬಂದ್ವಿ. ಅವರು ಅಂಗಡಿ ಇಲ್ಲೇ ಹಾಕ್ಕೊಂಡಿರೋದು. ಇದು ತುಂಬ ವರ್ಷಗಳಿಂದ ಇದೆ ಗಾಂಧಿ ಬಜಾರ್ ಅಂತ. ಸೊ ತುಂಬ ಜನಕ್ಕೆ ಗೊತ್ತಿಲ್ಲ ಗಾಂಧಿ ಬಜಾರ್ ಅಂದರೆ. ಅಲ್ಲಿ ಸಕ್ಕತ್ತಾಗಿರುತ್ತೆ ತರಕಾರಿ ಹಣ್ಣುಗಳೆಲ್ಲ ಸಿಕ್ಕಾಪಟ್ಟೆ ಫೇಮಸ್.
ಫ್ರೆಂಡ್ಸ್, ಈಗ ತಾನೇ ಮುಗಿಸ್ಕೊಂಡು ಮನೆಗೆ ಬಂದೆ. ಈಗ ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಸೊ ಅಡುಗೆ ಏನು ಮಾಡೋದು ಅಂತ ಗೊತ್ತು.
ಸೊ ಫ್ರೆಂಡ್ಸ್, ನಮ್ಮ ದೊಡ್ಡಮ್ಮ ತೋತಾಪುರಿ ಮಾವಿನಕಾಯಿ ಮತ್ತು ಇನ್ನೊಂದು ಮಾವಿನಕಾಯಿ ನಿಂಬೆಹಣ್ಣು ಒಂದು ಸ್ವಲ್ಪ ಕೊಟ್ಟರು. ನನಗೂ ನಮ್ಮ ಅಮ್ಮಂಗೆ ಇಬ್ಬರು ಶೇರ್ ಮಾಡ್ಕೊಂಡ್ವಿ. ಮಜ್ಜಿಗೆ ಮಾಡ್ಕೊಂಡು ಕುಡ್ದು ಮತ್ತು ರಾತ್ರಿಗೆ ಅಡುಗೆಗೆ ಉಪ್ಸಾರು ಅನ್ನ ಮಾಡಿ ಕೊಟ್ಟೆ ನಮ್ಮ ಮನೆಯವ್ರಿಗೆ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್. ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.